ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಎಬಿವಿಪಿಯ ಪ್ರಮುಖರಾಗಿರುವಂತಹ ಸುವೀತ್ ಸಂಪರ್ಕಕ್ಕೆ ಬಂದಿದ್ದಾರೆ. ಸುವೀತ್, ನಮಸ್ತೆ.
ನಮಸ್ತೆ.
ಸುವೀತ್, ತಾವು ವರದಿಯನ್ನ ಗಮನಿಸಿದ್ರು ಇಲ್ವೋ ಗೊತ್ತಿಲ್ಲ, ಈಗಾಗಲೇ ಸರ್ಕಾರ ಐದು ಪಂಚ ಗ್ಯಾರಂಟಿ ಯೋಜನೆಗಳನ್ನ ತಂದಿದೆ. ಅದರಲ್ಲಿ Free Bus, ಮಹಿಳೆಯರಿಗೆ Free Bus ಅನ್ನ ಕೊಟ್ಟಿದೆ. ಆದ್ರೆ ಈ ಮಧ್ಯದಲ್ಲಿ ಅದೊಂದು ಸಣ್ಣ ಬದಲಾವಣೆ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ ಮಕ್ಕಳಿಗೆ ಆ ಏನು Free Bus ಅನ್ನ ಕೊಡುವಂತದ್ದು, ಅಂದ್ರೆ ಎಲ್ ಕೆ ಜಿಯಿಂದ ಪಿ ಯು ಸಿ ತನಕ ಓದುವಂತ ಮಕ್ಕಳಿಗೆ. ಸೊ ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ?
ಅಲ್ಲ, ಒಂದ್ ವೇಳೆ ಇದೊಂದು ಎಲ್ಲ ಅನುಷ್ಠಾನಗೊಂಡ್ರೆ ಒಂದು ಒಳ್ಳೆಯ ನಡೆ, ಇದನ್ನ ವಿದ್ಯಾರ್ಥಿ ಪರಿಷತ್ ಸ್ವಾಗತ ಮಾಡ್ತದೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ರಾಜ್ಯ ಸರ್ಕಾರ ದಿವಾಳಿ ಆಗ್ತಾ ಇರುವಂತದನ್ನ ನಾವು ಎಲ್ಲ ನೋಡ್ತಾ ಇದ್ದೇವೆ.
ಹೌದು.
ಮಹಿಳೆಯರಿಗೆ ಅಥವಾ ಪುರುಷರಿಗೆ ಅಂತ ಕೊಡುವ ಬದಲು ಕಾಲೇಜಿಗೆ ಹೋಗುವಂತ ಅಥವಾ ಶಾಲೆಗೆ ಹೋಗುವಂತ ವಿದ್ಯಾರ್ಥಿಗಳಿಗೆ ಕೊಟ್ಟು ಅವರ ವಿದ್ಯಾಭ್ಯಾಸಕ್ಕೆ ಪೂರಕವಾಗುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರದ ನಡೆಯನ್ನ ನಿಜವಾಗ್ಲೂ ಕೂಡ ಶ್ಲಾಘಿಸಬೇಕು.
ಓಕೆ.
ಆದ್ರೆ ಇದನ್ನ ಮಾಡ್ಲಿಕ್ಕೆ ಹೋಗಿ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಕಾಳಜಿ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಬೇರೆಲ್ಲ ಗ್ಯಾರಂಟಿಗಳನ್ನ ತೆಗೆದು ಇಂಥ ಗ್ಯಾರಂಟಿಗಳನ್ನ ಮಾಡಿದ್ರೆ ಉತ್ತಮ.
ಓಕೆ.
ಅದ್ರ ಜೊತೆಗೆ ಪಿ ಯು ಸಿ ವರೆಗೆ ಇರುವಂತದನ್ನ ಎಲ್ಲ ವಿದ್ಯಾರ್ಥಿಗಳಿಗೂ, ಯಾರೆಲ್ಲ ಶಾಲಾ ಕಾಲೇಜಿಗೆ ಹೋಗ್ತಾರೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೊಟ್ರೆ ಒಂದಷ್ಟು ಶಿಕ್ಷಣದ ಪ್ರಮಾಣ ಹೆಚ್ಚಾಗಬಹುದು ಅನ್ನುವಂಥದ್ದು.
ಹ್ಮ್ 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 ನಿಜ. ಹ್ಮ್ ಹ್ಮ್ ಓಕೆ.
ಇವತ್ತು ದೂರದ ಊರುಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಕೂಡ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಕೇವಲ ಬಸ್ ಚಾರ್ಜಿನ ಕಾರಣಕ್ಕಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳು ಕಾಲೇಜು ಬಿಟ್ಟಂತ ಉದಾಹರಣೆಗಳು ನಮ್ಮಲ್ಲಿದೆ.
ಹೌದು.
ಹಾಗಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಒಂದಷ್ಟು ಅನುಕೂಲ ಇದರಿಂದ ಆಗ್ತದೆ.
ಹ್ಮ್
ಹಾಗಾಗಿ ಒಳ್ಳೆಯ ನಡೆ ಅನ್ನುವಂಥದ್ದನ್ನ ಇದನ್ನ ಶ್ಲಾಘಿಸಬಹುದು, ಇಂತಹ ನಡೆಗಳು ಒಂದು ವೇಳೆ ಅನುಷ್ಠಾನಗೊಂಡ್ರೆ.
ಓಕೆ ಓಕೆ ಈಗ ಮತ್ತೊಂದು ವಿಚಾರ ಸುವೀತ್ ಅವರು ಏನು ಅಂತ ಹೇಳಿದ್ರೆ, Free Bus ಅನ್ನ ಹೇಗೋ ಕೊಟ್ಟಿದೆ, ಕೆಲವೊಂದು ಕಡೆಗಳಲ್ಲಿ ಮಕ್ಕಳನ್ನ ಬಿಟ್ಟು ಹೋಗುವಂತದ್ದು ನಡೀತಾ ಇದೆ ಸರ್ಕಾರಿ ಬಸ್ಸುಗಳಲ್ಲಿ ಅಂತ ಹೇಳಿದ್ರೆ ಆ ಭಾಗದ ಮಕ್ಕಳು ಆ ಸರ್ಕಾರಿ ಬಸ್ಸನ್ನೇ ನಂಬ್ಕೊಂಡಿರ್ತಾರೆ. ಆ ಈಗಾಗ್ಲೇ ಅದು ಸಮಸ್ಯೆಗಳಾಗಿರುವಂತದ್ದು. ಇದರ ಮಧ್ಯದಲ್ಲಿ ಇದೊಂದು ಯೋಜನೆ ಬರ್ತಾ ಇದೆ ಅನ್ನುವಂತ ಮಾಹಿತಿ. ಸೊ ಈಗಾಗ್ಲೇ ಇರುವಂತ ಸಮಸ್ಯೆಗಳನ್ನ ಯಾಕೆ ಪರಿಹಾರ ಮಾಡುವಲ್ಲಿ ಸರ್ಕಾರ ಎಡವ್ತಾ ಇದೆ ಅಂತೇಳಿ.
ಹಾ ಹೌದು, ನೀವೀಗ ಹೇಳಿದಾಗ್ಲೇ ಈಗ ಆ ಯೋಜನೆ ಈ ಯೋಜನೆ ಅಂತ ಹೇಳಿ ಸರ್ಕಾರಗಳು ನಿರ್ಧಾರ ಮಾಡ್ತವೆ, ಸರ್ಕಾರಗಳು ಹೇಳ್ತವೆ ನೀವು ಫ್ರೀ ಆಗಿ ಕರ್ಕೊಂಡು ಹೋಗಿ ಅಂತ ಹೇಳಿ.
ಹ್ಮ್ ಹ್ಮ್ ನಿಜ.
ಅದೇ ಇದು ಎಷ್ಟರ ಮಟ್ಟಿಗೆ ಅನುಷ್ಠಾನಗೊಳ್ತದೆ, ಮತ್ತೆ ಅನುಷ್ಠಾನಗೊಂಡ್ರೆ ಯಾವ ಆ, ಮಟ್ಟಿಗೆ ಅಂದ್ರೆ ಎಷ್ಟು ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅನ್ನೋದು. ಈಗಾಗ್ಲೇ ಹೆಣ್ಣು ಮಕ್ಕಳಿಗೆ ಫ್ರೀ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳನ್ನ ಬಿಟ್ಟು ಹೋಗುವಂತ ಕೆಲಸಗಳಾಗ್ತದೆ.
ಹ್ಮ್ ಹೌದು. ನಿಜ
ಎಲ್ಲಿ ಹೆಚ್ಚು ಹೆಣ್ಣು ಮಕ್ಕಳಿದ್ದಾರೆ ಅವರೇನು ಟಿಕೆಟ್ ಸಿಗಲ್ಲ ಅಂತ ಹೇಳಿ ಸೀದಾ ಹೋಗ್ತಾರೆ. ಇನ್ನು ನಾಳೆ ದಿವಸದಲ್ಲಿ ವಿದ್ಯಾರ್ಥಿಗಳು ಒಂದಷ್ಟು ವಿದ್ಯಾರ್ಥಿಗಳು ನೂರು ಇನ್ನೂರು ವಿದ್ಯಾರ್ಥಿಗಳು ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಾರೆ ಅಂತಂದ್ರೆ ಬಸ್ ಡ್ರೈವರ್ಗಳು ಅವರನ್ನ ಬಿಟ್ಟು ಹೋದ್ರೆ ಮತ್ತೆ ಆ ವಿದ್ಯಾರ್ಥಿಗಳು ಬೇರೆ ಏನು ಆಪ್ಷನ್ ಇರುವುದಿಲ್ಲ.
ನಿಜ. ಹ್ಮ್ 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 ಹ್ಮ್
ಹಾಗಾಗಿ ಇಂಥ ರೀತಿಯಲ್ಲಿ ಯಾವುದೇ ಯೋಜನೆ ತರ್ಲಿ, ಅದನ್ನ ಅದು ನಿಂತಿರುವಂತದ್ದು ಅದು ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗ್ತದೆ ಅನ್ನೋದ್ರ ಮೇಲೆ ಅದು ನಿಂತಿರುವಂತದ್ದು.
ಹ್ಮ್
ಅದರ
ನಿಜ.
ಸತ್ಯಾಸತ್ಯತೆಗಳಾಗಿರ್ಬೋದು ಅಥವಾ ಅದರ ಪರಿಣಾಮಗಳು ಹೇಗಿದೆ ಅನ್ನುವಂಥದ್ದು ಅದು ಅನುಷ್ಠಾನದ ಮೇಲೆ ನಿಂತಿದೆ.
Okay
ಹಾಗಾಗಿ ಅನುಷ್ಠಾನ ಇದೊಂದು ಸರಿಯಾದ ಸೂಚನೆಯನ್ನ ನೀಡಬೇಕು ಸಾರಿಗೆ ಇಲಾಖೆಗಳಿಗೆ.
hmm
ಯಾರನ್ನು ಕೂಡ ಬಿಟ್ಟು ಹೋಗುವಂತಿಲ್ಲ ಆಗಿರ್ಬೋದು, ಅಥವಾ ವಿದ್ಯಾರ್ಥಿಗಳನ್ನು ಕಂಡ ತಕ್ಷಣ ಸ್ಪೀಡ್ ಆಗಿ ಹೋಗುವಂಥದ್ದು, ಅಥವಾ ಎಲ್ಲೋ ಬಸ್ ಸ್ಟ್ಯಾಂಡಿನ ಒಂದು ಐನೂರು ಮೀಟರ್ ಎದುರು ನಿಲ್ಲಿಸುವಂಥದ್ದು, ಇಂತಹ ಕುಚೇಷ್ಟೆಗಳನ್ನ ಮಾಡದ ರೀತಿಯಲ್ಲಿ ನೋಡುವಂಥದ್ದು ಸರ್ಕಾರದ ಕೆಲಸ.
yes hmm hmm
ಹಾಗಾಗಿ ಕೇವಲ ಯೋಜನೆಗಳನ್ನು ತಂದ್ರೆ ಸಾಕಾಗಲ್ಲ, ಅನುಷ್ಠಾನದ ನಿಟ್ಟಿನಲ್ಲಿ ನೋಡ್ಬೇಕು ಅನ್ನುವಂಥದ್ದು.
okay hmm yes yes ಖಂಡಿತ ಎಸ್. ಈಗ ಮತ್ತೊಂದು ಪ್ರಮುಖದ ವಿಚಾರ, ಎಕ್ಸ್ಪ್ರೆಸ್ ಬಸ್ಗಳ ವಿಚಾರಗಳನ್ನ ನಾನು ಮಾತನಾಡ್ತಾ ಇದ್ದೆ. ಅದು ಅಲ್ಲಿಗೆ ಅದಕ್ಕೊಂದು ಸ್ಟಾಪ್ ಇರುತ್ತೆ, ಎಲ್ಲಿ ನಿಲ್ಬೇಕು ಅಲ್ಲೇ ನಿಲ್ಲುತ್ತೆ. ಇಲ್ಲಿ ಗ್ರಾಮಾಂತರ ಬಸ್ಗಳು ಕೂಡ, ಗ್ರಾಮಾಂತರ ಸಾರಿಗೆ ಬಸ್ಗಳು ಕೂಡ ಬಸ್ ಸ್ಟ್ಯಾಂಡ್ ಇರುವ ಕಡೆ ನಿಲ್ತಾ ಇಲ್ಲ. ಯಾಕೆ ಹೀಗೆ ಆಗ್ತಾ ಇದೆ?
ಇದು ಒಂದಷ್ಟು ಸಮಸ್ಯೆಗಳು ನಾವು ಕೂಡ ಅಡ್ರೆಸ್ ಮಾಡಿದ್ವಿ ಹಿಂದೆ ಕೂಡ.
ಹ್ಮ್ ಹ್ಮ್
ಅದು ಕೊಕ್ಕಡದಿಂದ ಬರುವಂತ ಬಸ್ಗಳು ಅಥವಾ ನೆರಿಯಕ್ಕೆ ಹೋಗುವ ಬಸ್ಗಳೆಲ್ಲ ಗ್ರಾಮಾಂತರ ಬಸ್ಗಳನ್ನು ನಿಲ್ಲಿಸ್ತಿಲ್ಲ ಎನ್ನುವಂಥದ್ದನ್ನು ಒಂದಷ್ಟು ಅದು ಒಂದಷ್ಟು ಡ್ರೈವರ್ನವರ ಬೇಜವಾಬ್ದಾರಿತನ, ಇನ್ನೊಂದು ಹತ್ತು ಸರ್ಕಾರದ ಸಾರಿಗೆ ಇಲಾಖೆ ಕೂಡ ಇದರ ಬಗ್ಗೆ ಏನು ಹೆಚ್ಚಾಗಿ ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣ್ತಾ ಇಲ್ಲ.
ಹ್ಮ್ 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 yes hmm yes
ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಗ್ರಾಮಾಂತರ ಬಸ್ಗಳು ಇರುವಂತದ್ದು.
okay okay
ಹಾಗಾಗಿ ಅದು ಇಲ್ಲಿನ ಡ್ರೈವರ್ಗಳಿಗೆ ಅದು ಸಾರಿಗೆ ಇಲಾಖೆಗೆ ಒಂದು ಸ್ಪಷ್ಟವಾದ ಸೂಚನೆಯನ್ನ ನೀಡುವಂತ ಅಗತ್ಯತೆ ಇದೆ ಅನ್ನುವಂಥದ್ದು.
ಓಕೆ ಈಗ ಈ ಒಂದು ಮಕ್ಕಳಿಗೆ ಫ್ರೀ ಬಸ್ ಅನ್ನ ಕೊಡುವಂತ ವಿಚಾರದಲ್ಲಿ ಸಮಸ್ಯೆಗಳು ಆಗ್ಬೇಕು ಆಗ್ಬಾರ್ದು ಅಂತ ಹೇಳಿದ್ರೆ ಸರ್ಕಾರ ಏನ್ ಮಾಡ್ಬೇಕಾಗತ್ತೆ?
ನಾವು ಹೇಳುವಂಥದ್ದು ಮಕ್ಕಳಿಗೆ ಫ್ರೀ ಬಸ್ ಅನ್ನು ಕೊಡುವಂಥದ್ದು ಒಳ್ಳೆಯ ನಡೆ.
ಹ್ಮ್
ಆದ್ರೆ ಇದರಲ್ಲಿ ಸಮಸ್ಯೆ ಆಗಬಾರ್ದು ಅಂತ ಆದ್ರೆ ಸಮಸ್ಯೆ ಆಗಬಾರ್ದು ಅಂತಂದ್ರೆ ಈಗೇನು ಮಹಿಳೆಯರಿಗೆ ನಾವೇನು ಮಹಿಳಾ ವಿರೋಧಿಗಳು ಅಂತ ಹೇಳುದು ಅಂತಲ್ಲ.
ನಿಜ, ಸತ್ಯ, ಒಳ್ಳೆಯ ವಿಚಾರ. ಹ್ಮ್ ಎಸ್ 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 ಹ್ಮ್ ಹ್ಮ್ ಹ್ಮ್
ನೋಡಿ, ನೀವು ಮಹಿಳೆಯರಿಗೂ ಫ್ರೀ ಕೊಡ್ತೀರಿ, ವಿದ್ಯಾರ್ಥಿಗಳಿಗೂ ಫ್ರೀ ಕೊಡ್ತೀರಿ, ಹಾಗಾದ್ರೆ ಆದಾಯ ಎಲ್ಲಿಂದ ಸರ್ಕಾರ ಸಾರಿಗೆ ಇಲಾಖೆಗೆ ಅನ್ನುವಂಥದ್ದು?
ನಿಜ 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 ನಿಜ
ಆ ಸಾರಿಗೆ ಇಲಾಖೆಗೆ ಆದಾಯ ಬರ್ಲಿಲ್ಲ ಅಂತಾದ್ರೆ ಸರ್ಕಾರದ ಬಸ್ಗಳನ್ನ ಮೇಂಟೈನ್ ಮಾಡುವಂತವ್ರು ಯಾರು?
ಹ್ಮ್
ಒಳ್ಳೆ ರೀತಿಯ ಬಸ್ಗಳು ನಮ್ಮ ಕಡೆ ಸಿಗುದಿಲ್ಲ, ಹಾಳಾದ ಬಸ್ಗಳನ್ನ ನೀವು ಹಾಕ್ತೀರಿ ಮತ್ತೆ ಫ್ರೀ ಅಂತ ಹೇಳ್ತೀರಿ.
ಎಸ್ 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 ನಿಜ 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 ನಿಜ.
ಕಷ್ಟ ಪಡ್ಬೇಕು, ಕೊನೆಯದಾಗಿ ನಾವುಗಳೇ ಕಷ್ಟ ಪಡ್ಬೇಕು. ಅದಕ್ಕಿಂತ ನೀವುಗಳು ಹಣ ತಗೊಂಡಾದ್ರೂ ಓಡಿಸಿ ಅಥವಾ ಫ್ರೀ ಆಗಿ ಮಾಡ್ತೀರಂತಾದ್ರೆ ನೀವುಗಳಷ್ಟು ಸ್ಟೇಬಲ್ ಆಗಿ ಉಂಟಾ? ಇವತ್ತಿನ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಎಷ್ಟುಂಟು ಗೌರ್ಮೆಂಟ್ ಇದೆ ಅಂತ ನೋಡ್ಬೇಕು ಅಂತ.
ಎಸ್ ಎಸ್
ಸುಮ್ಮನೆ ನಮ್ಗಳು ವೋಟ್ ಬ್ಯಾಂಕ್ ಮಾಡ್ತೀವಿ, ನಾವು ಬೇಕಾಬಿಟ್ಟು ಫ್ರೀ ಕೊಡ್ತೀವಿ ಅಂತ ಹೇಳುವಂತದ್ದಲ್ಲ. ಅದಕ್ಕೆ ನಾನು ಹೇಳುವಂಥದ್ದು, ವಿದ್ಯಾರ್ಥಿಗಳಿಗೆ ನೀವು ಫ್ರೀ ಆಗಿ ಕೊಡಿ ಅಥವಾ ಪಾಸಿನ ಮೂಲಕ ಕೊಡಿ ಅಥವಾ ಹಣ ಕೊಟ್ಟೆ ಕೊಡಿ, ಆದ್ರೆ ಆ ವಿದ್ಯಾರ್ಥಿ ಕಾಲೇಜಿನ ಹೋಗುವಂತ ರಸ್ತೆಯ ನಡುವಿನಲ್ಲಿ ನಿಲ್ಲುವಂತಹದ್ದು ಆಗ್ಬಾರ್ದು, ಆತನ ಕಾಲೇಜಿಗೆ ಕ್ಲಾಸ್ ಮಿಸ್ ಆಗುವಂತ ಕೆಲಸಗಳಾಗಬಾರ್ದು.
ಓಕೆ ಹ್ಮ್ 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 ಎಸ್
ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಒಂದು ಗಂಭೀರವಾದ ಯೋಚನೆಯನ್ನ ಮಾಡ್ಬೇಕು.
ನಿಜ ನಿಜ.
ನಾನು ಸಿಕ್ಕ ಬೇಕಾಬಿಟ್ಟಿ ಫ್ರೀ ಆಗಿ ಕೊಟ್ಟು ನಾನು ಇದಕ್ಕೆ ಹಣ ವ್ಯವಸ್ಥೆಯನ್ನ ಎಲ್ಲಿ ಮಾಡುವಂತದ್ದು, ಹೊಸದಾಗಿ ಬಸ್ಗಳನ್ನು ಹಾಕುದು ಹೇಗೆ?
ಓಕೆ ಹ್ಮ್ ಓಕೆ ಹ್ಮ್ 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 ಓಕೆ
ಇವತ್ತು ಎಲ್ಲ ಸಾರಿಗೆ ಇಲಾಖೆಗಳು, ನಾಲ್ಕು ಕರ್ನಾಟಕ ಸಾರಿಗೆ ಇಲಾಖೆಗಳು ಕೂಡ ನಷ್ಟದಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದರ ಬಗ್ಗೆ ಒಂದಷ್ಟು ಗಮನವನ್ನು ಹರಿಸಬೇಕು ಅಂತ ಹೇಳಿ. ಸುಮ್ಮನೆ ಎಲೆಕ್ಷನ್ ಬರ್ತದೆ ಅದೆಲ್ಲ ಆಗುವಂತ ನಿಜ.
ನಿಜ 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 ನಿಜ. ಯಾಕಂತ ಹೇಳಿದ್ರೆ ಜಾರಿಗೆ ತರುವಂತ ದೊಡ್ಡ ವಿಚಾರ ಅಲ್ಲ, ಅದು ಎಷ್ಟು ಫಲಪ್ರದವಾಗುತ್ತೆ ಅನ್ನುವಂಥದ್ದು ಬಹಳ ಬಹಳ ಮುಖ್ಯವಾದಂತ ವಿಚಾರ ಆಗುತ್ತೆ.
ಹಾಗೆ.
ಸುವಿತ್ ಅವರೇ, ಧನ್ಯವಾದಗಳು SUKTHA NEWS ಜೊತೆಗೆ ಮಾತನಾಡಿದ್ದಕ್ಕೆ.